ಮಾಜಿ ಸಚಿವ ರೇಣುಕಾಚಾರ್ಯ ಅವರನ್ನು ಪಕ್ಷದಿಂದ ಉಚ್ಚಾಟಿಸಿ ಎಂದು ಹೇಳಲು ಅವರಿಗೆ ಯಾವ ನೈತಿಕತೆ ಇದೆ? davanagere ಗೆ ಪದೇ ಪದೇ ಬಂದು ರೇಣುಕಾಚಾರ್ಯ ಅವರ ಬಗ್ಗೆ ಮಾತನಾಡಿದರೆ ಅವರು ದೊಡ್ಡವರಾಗುತ್ತೇವೆ ಎಂದುಕೊಂಡಿದ್ದಾರೆಂದು bjp ಮುಖಂಡರಾದ ರಾಜು ವೀರಣ್ಣ ಹೇಳಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದವರು, ಭೂತದ ಬಾಯಲ್ಲಿ ಭಗವದ್ಗೀತೆ ಎಂಬಂತೆ bjp ಮುಖಂಡರು ಎಂದು ಹೇಳಿಕೊಳ್ಳುವ ಕೆಲ ನಕಲಿ ಮುಖಂಡರು ಪಕ್ಷದ ರಾಷ್ಟ್ರೀಯ ನಾಯಕರು ತೆಗೆದುಕೊಂಡ ನಿರ್ಧಾರವನ್ನು ಪ್ರಶ್ನೆ ಮಾಡುತ್ತಿದ್ದಾರೆಂದು ಕಿಡಿಕಾರಿದರು. ರೇಣುಕಾಚಾರ್ಯ ಅವರು ಮಾಡಿದ ಅಭಿವೃದ್ಧಿ ಕೆಲಸಗಳು, ಕೋವಿಡ್ ಸಂದರ್ಭದಲ್ಲಿ ಮಾಡಿದ ಜನಪರ ಕಾರ್ಯಗಳನ್ನು ರಾಜ್ಯದ ಜನ ಯಾರೂ ಮರೆತಿಲ್ಲ. ಅವರು ರಾಜ್ಯ ನಾಯಕರು, ಅವರ ವಿರುದ್ಧ ಮಾತನಾಡುವುದು ಸರಿಯಲ್ಲ ಎಂದರು. ಎಂಪಿ ರೇಣುಕಾಚಾರ್ಯರವರ ವಿರುದ್ಧ ಪದೇ ಪದೇ ಪತ್ರಿಕಾಗೋಷ್ಠಿ ನಡೆಸಿದರೆ ದೊಡ್ಡವರಾಗುತ್ತೇವೆ ಎನ್ನುವ ಭ್ರಮೆಯಲ್ಲಿ ಕೆಲವರು ಇದ್ದಾರೆ, ಇದು ಸರಿಯಲ್ಲ. ಇನ್ನು ಯತ್ನಾಳ್ ಅವರ ಉಚ್ಚಾಟನೆಯ ಬಗ್ಗೆ ವರಿಷ್ಠರು ತೆಗೆದುಕೊಂಡ ನಿರ್ಧಾರದಿಂದ ಕರ್ನಾಟಕ bjp ಕಾರ್ಯಕರ್ತರಲ್ಲಿ ಇದ್ದ ಗೊಂದಲ ಬಗೆಹರಿದಿದೆ ಎಂದರು. ಸುದ್ದಿಗೋಷ್ಠಿಯಲ್ಲಿ ಪ್ರವೀಣ್ ಜಾಧವ್, ಪಂಜು ಪೈಲ್ವಾನ್, ದಯಾನಂದ್, ವೆಂಕಟೇಶ್, ಸುಮಂತ್, ಪ್ರಶಾಂತ್ ಇದ್ದರು.
ನಿನ್ನೆ ದಿವಸ ಹೊನ್ನಾಳಿಯ ಕೆಲವು ಸ್ವಯಂ ಘೋಷಿತ ಮುಖಂಡರು ಅಂತ ಹೇಳ್ಕೊಂತನ್ನೋ ಹೇಳ್ಕೊಂಡವರು ನಮ್ಮ ರಾಜ್ಯ ನಾಯಕರಾದ ಎಂ ಪಿ ರೇಣುಕಾಚಾರ್ಯ ವಿರುದ್ಧ ಪತ್ರಿಕಾಗೋಷ್ಠಿ ಮಾಡಿದರು. ಅವ್ರು ಹೇಳಿದ್ದು ಹೆಂಗಿತ್ತು ಅಂದರೆ, ಭೂತದ ಬಾಯಲ್ಲಿ ಭಗವದ್ಗೀತೆ ಅನ್ನೋ ಥರ ಇತ್ತು. ರೇಣುಕಾಚಾರ್ಯ ಅವ್ರ ಬಗ್ಗೆ ಇಡೀ ರಾಜ್ಯಕ್ಕೆ, ಹೊನ್ನಾಳಿ ಅವಳಿ ತಾಲೂಕುಗಳಿಗೆ, davanagere ಜಿಲ್ಲೆ ಗೊತ್ತೈತೆ. ಅವ್ರು ಏನು ಕೆಲಸ ಮಾಡ್ತಾರೆ, ಏನು ಕಾರ್ಯಕ್ರಮಗಳು ರೂಪಿಸ್ತಾರೆ, ಕಾರ್ಯಕರ್ತರ ಜೊತೆ ಹೆಂಗಿರ್ತಾರೆ ಅಂತ ಅವ್ರಿಗೆ ಪ್ರತಿಯೊಂದು ಗೊತ್ತೇ, ಎಲ್ಲ ರಾಜ್ಯ ಜನಗಳಿಗೆ ಗೊತ್ತಿರೋ ವಿಷಯ. ಇವ್ರು ಬಂದು ಇವು ನಮ್ಮ ರಾಷ್ಟ್ರೀಯ ನಾಯಕರು ತಾಳ್ಮೆಯಿಂದ ಭಾಳ ದಿನಗಳ ನಂತರ ತಗಡು ತೆಗೆದುಕೊಂಡ ನಿರ್ಧಾರವನ್ನು ಇವರು ಯಾವ ರೀತಿಯಾಗಿ ಪ್ರಶ್ನಿಸ್ತಾರೆ ಅದು ನಮಗೆ ಅರ್ಥ ಆಗ್ತಿಲ್ಲ. ಅದೇ ರೀತಿ ಇವರು ರೇಣುಕಾಚಾರ್ಯ ಅವ್ರನ್ನ ಯಾಕೆ ಉಚ್ಚಾಟನೆ ಮಾಡ್ತಾರೆ, ನೋಟಿಸ್ ಕೊಟ್ಟ ತಕ್ಷಣ ಉಚ್ಚಾಟನೆ ಮಾಡಬೇಕು ಅಂತ ಕೇಳಬೇಕು ಅನ್ನೋದು ಏನೂ ಇಲ್ಲ. ನಮ್ಮ ರಾಷ್ಟ್ರೀಯ ಶಿಸ್ತು ಪಾಲನಾ ಸಮಿತಿಯಿಂದ ಇದೇ ಮೊದಲನೇ ಬಾರಿಗೆ ರೇಣುಕಾಚಾರ್ಯ ಅವರಿಗೆ ಉಚ್ಚಾಟನೆ ನೋಟಿಸ್ ಬಂದಿರೋದು.
ನೋಟಿಸ್
ಅದಕ್ಕೆ ಅವ್ರು ತಕ್ಕ ಉತ್ತರ ಕೊಡ್ತಾರೆ. ಬೇರೆ ರೀತಿಯಾಗಿ ಎರಡೆರಡು ಸಾರಿ ಮೂರು ಮೂರು ಸಾರಿ ಪಕ್ಷದಿಂದ ಉಚ್ಚಾಟನೆ ಆಗಿಲ್ಲ, ಪತ್ ಪಕ್ಷದ ವಿರುದ್ಧ ಪಕ್ಷದಿಂದ ಅವರಿಗೆ ನೋಟಿಸ್ ಬಂದಿಲ್ಲ. ಇವರು ಪದೇ ಪದೇ davanagere ಜಿಲ್ಲಾ ಕೇಂದ್ರಕ್ಕೆ ಬಂದು ಪತ್ರಿಕಾಗೋಷ್ಠಿ ನಡೆದ ತಕ್ಷಣ ನಾವು ದೊಡ್ಡವರಾಗ್ತೀವಿ ಅನ್ನೋದು ಅವ್ರ ಭ್ರಮೆ. ರೇಣುಕಾಚಾರ್ಯ ಅವ್ರ ಬಗ್ಗೆ ಅವ್ರು ಪದೇ ಪದೇ ಬಂದು ಇಲ್ಲಿ ಜಿಲ್ಲಾ ಕೇಂದ್ರದಲ್ಲಿ ಪತ್ರಿಕಾಗೋಷ್ಠಿ ಮಾಡೋದ್ರಿಂದ ಅವ್ರು ದೊಡ್ಡವರಾಗಲ್ಲ. ಅದೇನೋ ಗಾದೆ ಹೇಳ್ದಂಗೆ ನಾಯಿ ಬೊಗಳಿದ್ರೆ ದೇವಲೋಕ ಹಾಳಾಗುತ್ತೆ ಅನ್ನೋ ರೀತಿಯಲ್ಲಿ ಇವ್ರ ವರ್ತನೆ. ಇವರು ಅದನ್ನು ಬಿಟ್ಟು, ಈ ಥರ ಹೇಳಿಕೆಗಳನ್ನು ಬಿಟ್ಟು ಮುಂದೆ ಪಕ್ಷಕ್ಕೋಸ್ಕರ ದುಡಿಯೋದಾದರೆ ಪಕ್ಷದಿಂದ ದುಡೀಲಿ. ಇವರು ಪ್ರತಿ ಸರಿ ಎಲೆಕ್ಷನ್ಗಳಲ್ಲೂ congress ಜೊತೆ ಒಳ ಒಪ್ಪಂದ ಮಾಡ್ಕೊಂಡೇ ಇವರು ಕೆಲಸಗಳು ಮಾಡ್ತಿರೋದು.
ಫಸ್ಟ್ ಆಫ್ ಆಲ್ ಅವ್ರ ಪಕ್ಷದವ್ರು ಅಲ್ಲ.
ಅವ್ರ ಮೂಲ ಹೇಳ್ಬೇಕಾದ್ರೆ ಬಿ ಜೆ ಪಿಯವರೆಲ್ಲ ಬೇರೆ ಬೇರೆ ಪಕ್ಷದಿಂದ ಬಂದು ಪ್ರತಿಯೊಂದು ಚುನಾವಣೆಯಲ್ಲೂ ಬೇರೆ ಪಕ್ಷಕ್ಕೆ ಹೋಗೋದು, ಚುನಾವಣೆ ಮುಗಿದ ತಕ್ಷಣ ಅಧಿಕಾರಕ್ಕೆ ಬರೋದು, ಈ ಥರ ಮಾಡ್ಕೊಂತಾನೆ ಬಂದರು ಅವರು.
ಎಮ್ ಎಲ್ ಎ congress ಹೋಗ್ತಾರೆ, ಜೆಡ್ ಪಿ ಗ್ರಾಮ ಪಂಚಾಯತಿ
ಕೊನೆ ಲಾ ಕಳೆದ ಬಾರಿ ವಿಧಾನಸಭಾ ಚುನಾವಣೆಯಲ್ಲಿ ಇಲ್ಲಿ ಇರ್ತಕ್ಕಂಥ ಅವರೇ ಪ್ರತಿ ಸಾರಿ ಬರೋದು, ಅವರೇ ನಾಲ್ಕೈದು ಜನ, ಮೂರು ಮತ್ತೊಂದು ಅನ್ನೋ ರೀತಿಯಾಗಿ ಅವರೇ ಬಂದಿರ್ತಾರೆ ಯಾವಾಗಲೂ.
ಭಿನ್ನಮತ
ಪ್ರತಿ ಸರಿ ಬರೋದು, ಸುಮ್ಮನೆ ಗೊಂದಲ ಸೃಷ್ಟಿ ಮಾಡೋದು, ಹೋಗೋದು, ಇದೇ ಇವ್ರ ಕೆಲಸ ಬಿಟ್ಟೈತೆ.
ಮೂರು ಮತ್ತೊಂದು ಭಿನ್ನ.
ಹೋಗುತ್ತೆ.
ಈಗ ಭಾಳ ತಾ ನಮ್ಮ ಕೇಂದ್ರ ವರಿಷ್ಠರಾದ್ರೂ ಭಾಳ ತಾಳ್ಮೆಯಿಂದ ಪರೀಕ್ಷೆ ಪರಿಶೀಲನೆ ಮಾಡಿ ಅವ್ರು ತಗೊಂಡಿರ್ತಕ್ಕಂಥ ನಿರ್ಧಾರದಿಂದ ರಾಜ್ಯದ ಕಾರ್ಯಕರ್ತರಲ್ಲಿ ಭಾಳ ಒಂಥರ ನಿರಾಳ ನಿರಾಳಾಗಿದ್ದಾರೆ ಕಾರ್ಯಕರ್ತರು.